ಹಲೋ, ನಮಸ್ತೆ ಎಲ್ಲರಿಗೂ. Be Happy Gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ವೈಶಾಖ ಶುದ್ಧ ಮಾಸ, ಪುಬ್ಬ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ಮಕ್ಕಳಲ್ಲಿ ಹೊಂದಾಣಿಕೆ ತೋರಿ ಬಂದು ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಕಂಡುಬರುತ್ತದೆ. ಕ್ರೀಡಾಪಟುಗಳಿಗೆ ನಿಮ್ಮ ಸಾಮರ್ಥ್ಯ ಪ್ರದರ್ಶನಕ್ಕೆ ಇಂದು ಸೂಕ್ತ ದಿನವಾಗಿದೆ. ಅಭಿಪ್ರಾಯಗಳಿಗೆ ಮನ್ನಣೆ ಇರುತ್ತದೆ. ಶುಭ ಸಂಖ್ಯೆ ಏಳು. ವೃಷಭ ರಾಶಿ. ವ್ಯಾಪಾರ ಕ್ಷೇತ್ರದಲ್ಲಿರುವವರಿಗೆ ಹೊಸ ಯೋಜನೆಯತ್ತ ಮುನ್ನುಗ್ಗುವ ಯೋಚನೆ ಬರಲಿದೆ. ನ್ಯಾಯಾಂಗ ಇಲಾಖೆಯವರಿಗೆ ಸ್ವಲ್ಪ ಆರಾಮೆನಿಸುತ್ತದೆ. ಔಷಧಿಗಳ ಬಳಕೆಯಲ್ಲಿ ಜ್ಞಾನವಿರಲಿ. ಶುಭ ಸಂಖ್ಯೆ ಐದು. ಮಿಥುನ ರಾಶಿ. ವೃತ್ತಿ ಬದುಕಿನಲ್ಲಿ ನಿಮ್ಮ ಜವಾಬ್ದಾರಿತನ ಕಡಿಮೆಯಾದ ಕಾರಣ ನಿಂದನೆಗೆ ಒಳಗಾಗುವ ಸನ್ನಿವೇಶ ಎದುರಾಗುತ್ತದೆ. ಕೌಟುಂಬಿಕ ವಿಚಾರ ವಿನಿಮಯದ ಸಂದರ್ಭಗಳಲ್ಲಿ ಅನ್ಯ ವ್ಯಕ್ತಿಯ ಪ್ರವೇಶವಾಗದಂತೆ ಜಾಗ್ರತೆ ವಹಿಸಿ. ಶುಭ ಸಂಖ್ಯೆ ಎರಡು. ಕಟಕ ರಾಶಿ. ನೀರಿನ ಬದಲಾವಣೆಯು ಆರೋಗ್ಯದ ಏರುಪೇರಿಗೆ ಕಾರಣವಾಗಬಹುದು. ಈ ದಿನ ಮನಸ್ಸಿನ ಮಾತನ್ನು ಬಿಟ್ಟು ಇನ್ನೊಬ್ಬರಲ್ಲಿ ಸಲಹೆಯನ್ನು ಕೇಳುವುದು ಅಗತ್ಯವಿರುವುದಿಲ್ಲ. ಶುಭ ಸಂಖ್ಯೆ ನಾಲ್ಕು. ಸಿಂಹರಾಶಿ. ನಿಮ್ಮ ಯಶಸ್ಸಿನ ಮೆಟ್ಟಿಲಿಗೆ ಶತ್ರುಬಾಧೆ ಉಂಟಾಗಲಿದೆ. ಪರರಿಗೆ ಉಪಕಾರ ಮಾಡುವುದು ಕಷ್ಟವೆನಿಸಿದರೆ ಸುಮ್ಮನಿರಿ, ಉಪದ್ರವ ಮಾಡಬೇಡಿ. ಅನಿವಾರ್ಯ ಕಾರಣದಿಂದ ಭೋಜನದ ಸಮಯ ವ್ಯತ್ಯಾಸವಾಗುತ್ತದೆ. ಶುಭ ಸಂಖ್ಯೆ ಎಂಟು. ಕನ್ಯಾ ರಾಶಿ. ಕೆಲಸದಲ್ಲಿ ಸಮಾಧಾನ ಚಿತ್ತದಿಂದಿರಿ, ಇಲ್ಲವಾದರೆ ಮಾನಹಾನಿಯಾಗಬಹುದು. ಸ್ವಪ್ರೇರಣೆ ಸ್ವಪ್ರಯತ್ನದಿಂದ ಕೈಗೊಂಡ ನಿಮ್ಮ ಕೆಲಸ ಕಾರ್ಯಗಳು ಈ ದಿನ ಫಲ ನೀಡುತ್ತದೆ. ಶುಭ ಸಂಖ್ಯೆ ಮೂರು. ತುಲಾರಾಶಿ. ಷೇರುಪೇಟೆ ವ್ಯವಹಾರದಲ್ಲಿರುವವರು ಹೆಚ್ಚಿನ ಹೂಡಿಕೆಯನ್ನು ಇಂದು ಮಾಡದಿರಿ. ತಾಂತ್ರಿಕ ಉದ್ಯೋಗದಲ್ಲಿರುವವರು ನಿಮ್ಮ ಕಾರ್ಯರಂಗದಲ್ಲಿ ಮತ್ತು ಕಾರ್ಯಸ್ಥಳದಲ್ಲಿ ನಿಮಗೆ ಅನುಕೂಲಕರವಾಗುವ ಘಟನೆ ನಡೆಯಲಿದೆ. ಶುಭ ಸಂಖ್ಯೆ ಆರು. ವೃಶ್ಚಿಕ ರಾಶಿ. ದುರ್ಘಟನೆಯ ನೋವುಗಳು ಪುನಃ ಕಾಡುವುದು. ಉದ್ಯೋಗದಲ್ಲಾಗುವ ಕಿರಿಕಿರಿಗೆ ಮಾನಸಿಕ ಸ್ಥಿತಿಯೇ ಕಾರಣವಾಗಿರುತ್ತದೆ. ಮನಸ್ಸಿನ ಸ್ಥಿತಿ ಬದಲಾಗಲು ವಾಸಸ್ಥಳ ಬದಲಾವಣೆ ಮಾಡಬೇಕಾಗಬಹುದು. ಶುಭ ಸಂಖ್ಯೆ ಒಂಬತ್ತು. ಧನಸ್ಸು ರಾಶಿ. ದಾಯಾದಿಗಳ ಉಪಟಳದಿಂದಾಗಿ ವೈರತ್ವ ಹೆಚ್ಚಾಗುವ ಸಾಧ್ಯತೆಗಳಿವೆ. ಪಿತ್ರಾರ್ಜಿತ ಆಸ್ತಿಯಿಂದಾಗಿ ನಿಮ್ಮ ಆರ್ಥಿಕತೆ ಅಭಿವೃದ್ಧಿಯಾಗುವುದು. ಪಾಲುದಾರಿಕೆ ವ್ಯವಹಾರದವರಿಗೆ ಬಂಡವಾಳದ ಅವಶ್ಯಕತೆ ಬರುವುದು. ಶುಭ ಸಂಖ್ಯೆ ಒಂದು. ಮಕರ ರಾಶಿ. ಸವಾಲಿನ ದಿನವಾಗಿದೆ. ತೆಗೆದುಕೊಳ್ಳುವ ನಿರ್ಧಾರ ನಿಮ್ಮ ಕುಟುಂಬಕ್ಕೆ ಮಾತ್ರವಲ್ಲದೆ ನಿಮ್ಮ ಸುತ್ತಲಿನ ಬೇರೆ ಜನರ ಜೀವನಕ್ಕೆ ಕೂಡ ಮಾರ್ಗದರ್ಶಿಯಾಗಲಿದೆ. ಕೆಲವರಿಗೆ ಶಸ್ತ್ರಚಿಕಿತ್ಸೆ ಅನಿವಾರ್ಯವಾಗಬಹುದು. ಶುಭ ಸಂಖ್ಯೆ ನಾಲ್ಕು. ಕುಂಭರಾಶಿ. ಯತ್ನ ಕಾರ್ಯಗಳು ವಿಳಂಬವಾಗುವ ಸಂಭವವಿದೆ. ಸಂಬಂಧವಿರದ ಕೆಲಸಕ್ಕಾಗಿ ತಿರುಗಾಟ, ಆದರೂ ಹೊಸ ಅನುಭವ ನೆಮ್ಮದಿಯನ್ನು ತರುತ್ತದೆ. ಕೆಲಸದ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಗುತ್ತದೆ. ಶುಭ ಸಂಖ್ಯೆ ಎಂಟು. ಮೀನರಾಶಿ. ಮೇಲಧಿಕಾರಿಗಳೊಂದಿಗೆ ವ್ಯವಹರಿಸುವಾಗ ನಿರ್ಧಾರಗಳನ್ನು ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ಸರಿಯಾಗಿ ಸ್ಪಷ್ಟಪಡಿಸುವುದು ಒಳ್ಳೆಯದು. ತಪ್ಪಿದ ಪ್ರಮಾಣದಿಂದಾಗಿ ವಿರಾಮಕ್ಕೆ ಅವಕಾಶವಿರುವುದು. ಶುಭ ಸಂಖ್ಯೆ ಐದು.